ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEETH MEDIA NETWORK YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ನಿಮ್ಮ ಜೀವನಕ್ಕೆ ಅನುಕೂಲವಾಗಬಲ್ಲ, ದಾರಿದೀಪವಾಗಬಲ್ಲ ವಿಡಿಯೋಗಳನ್ನ JEETH MEDIA NETWORK YouTube ಚಾನೆಲ್ನಲ್ಲಿ ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ. ತುಳಸಿ ಮನೆಯಲ್ಲಿದ್ರೆ ಅಪ್ಪಿ ತಪ್ಪಿಯೂ ಈ ಒಂದು ತಪ್ಪನ್ನ ಮಾಡಬೇಡಿ. ಒಂದ್ ವೇಳೆ ಈ ತಪ್ಪನ್ನ ಮಾಡಿದ್ರೆ ಮನೆಯಲ್ಲಿ ಹಣ ನಿಲ್ಲೋದಿಲ್ಲ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋದ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡಿ. ವಿಷ್ಣುವಿನ ಕೃಪೆ ಮತ್ತು ಆಶೀರ್ವಾದ ನಮ್ಮ ಮೇಲಿದ್ರೆ ಜೀವನದಲ್ಲಿ ಸಕಲ ಭೋಗಭಾಗ್ಯಗಳು ನಮ್ಮದಾಗುತ್ತೆ. ತುಳಸಿ ಗಿಡ ಇದನ್ನ ಕೇವಲ ಒಂದು ಗಿಡ ಅಂತ ಯಾರೂ ಭಾವಿಸೋದಿಲ್ಲ. ಇದು ಸಾಕ್ಷಾತ್ ದೇವಿ ನಮ್ಮ ಮನೆ ಮುಂದೆ ನೆಲೆ ನಿಂತ ಪವಿತ್ರ ಗಿಡ ಅಂತ ಪೂಜಿಸಲಾಗುತ್ತೆ. ಪ್ರಾಚೀನ ಕಾಲದಿಂದಲೂ ತುಳಸಿ ಗಿಡಕ್ಕೆ ದೈವಿ ಸ್ವರೂಪವನ್ನ ನೀಡಲಾಗಿದೆ. ಮನೆ ಇದೆ ಅಂದ್ರೆ ಆ ಮನೆಯಲ್ಲಿ ತುಳಸಿ ಗಿಡ ಇರಲೇಬೇಕು. ಆಗ್ಲೇ ಆ ಮನೆಗೆ ಒಂದು ಅರ್ಥ ಬರುತ್ತೆ. ತುಳಸಿ ಗಿಡ ಮನೆಯಲ್ಲಿದ್ರೆ ಹೆಚ್ಚಿನ ಎಚ್ಚರಿಕೆ ಮತ್ತು ಕಾಳಜಿ ವಹಿಸಿ ತುಳಸಿ ಗಿಡವನ್ನ ನೋಡ್ಕೊಳ್ಬೇಕು. ಇದರಿಂದ ಎಲ್ಲಾ ದೇವತೆಗಳ ಕೃಪೆ ನಮ್ಮ ಮೇಲಿರುತ್ತೆ. ಮನೆಯಲ್ಲಿ ಸಕಾರಾತ್ಮಕತೆ ಮತ್ತು ಸುಖದ ವಾತಾವರಣ ಹೆಚ್ಚಾಗುತ್ತೆ. ಹಣದ ಸಮಸ್ಯೆ ಇದ್ರೆ ಅದು ಕೂಡ ನಿವಾರಣೆಯಾಗಿ ಹಣದ ಕೊರತೆ ನೀಗುತ್ತೆ. ಅಷ್ಟೇ ಅಲ್ಲ, ಕುಟುಂಬದ ಸದಸ್ಯರಿಗೂ ಆಯಸ್ಸು ಆರೋಗ್ಯ ಹೆಚ್ಚಾಗುತ್ತೆ. ಶಾಸ್ತ್ರಗಳ ಅನುಸಾರ ತುಳಸಿ ದಳವನ್ನ ಕೀಳೋದಕ್ಕೆ ಕೆಲವು ದಿನಗಳು ಸಮಂಜಸವಾಗಿರೋದಿಲ್ಲ. ಏಕಾದಶಿ, ಭಾನುವಾರ ಮತ್ತು ಸೂರ್ಯ ಅಥವಾ ಚಂದ್ರಗ್ರಹಣದಲ್ಲಿ ಮತ್ತು ರಾತ್ರಿಯ ಸಮಯದಲ್ಲಿ ತುಳಸಿ ದಳಗಳನ್ನ ಕೀಳಬಾರದು. ತುಳಸಿ ದಳಗಳು ನಮಗೆ ಉಪಯೋಗವಿದ್ರೆ ಮಾತ್ರ ನಾವು ಅವುಗಳನ್ನ ಕೀಳಬೇಕು. ಪೂಜೆ ಮಾಡುವಾಗ ತುಳಸಿ ದಳ ಬೇಕಾಗುತ್ತೆ, ಅನಾರೋಗ್ಯವಾದಾಗ ತುಳಸಿ ದಳ ಬೇಕಾಗುತ್ತೆ. ಹೀಗೆ ಅದರ ಉಪಯೋಗವಿದ್ರೆ ಅಥವಾ ಅವಶ್ಯಕತೆ ಇದ್ರೆ ಮಾತ್ರ ತುಳಸಿ ದಳವನ್ನ ಕೀಳಬೇಕು. ಸುಮ್ಮನೆ ತುಳಸಿ ದಳವನ್ನ ಕಿತ್ತು ಅದನ್ನ ತಿನ್ನೋದು ಅಥವಾ ಎಸೆಯೋದು ಮಾಡಿದ್ರೆ ತುಳಸಿ ಗಿಡಕ್ಕೆ ಮಾಡುವ ಅವಮಾನ ಅದು. ಈ ರೀತಿ ಮಾಡೋದ್ರಿಂದ ಆ ವ್ಯಕ್ತಿಗೆ ದೋಷ ಉಂಟಾಗುತ್ತೆ. ತುಳಸಿ ದೈವಿ ಸ್ವರೂಪ. ಪ್ರತಿದಿನ ತುಳಸಿಯ ಪೂಜೆ ಮಾಡೋದು ತುಂಬಾ ಶ್ರೇಷ್ಠ. ಪ್ರತಿದಿನ ಸಾಯಂಕಾಲ ತುಳಸಿಯ ಮುಂದೆ ದೀಪವನ್ನ ಹಚ್ಚಿಡಬೇಕು. ಸಾಯಂಕಾಲದ ಹೊತ್ತಲ್ಲಿ ತುಳಸಿಯ ಮುಂದೆ ದೀಪ ಹಚ್ಚೋದ್ರಿಂದ ಅವರ ಮನೆಯಲ್ಲಿ ಮಹಾಲಕ್ಷ್ಮಿಯ ಕೃಪೆ ಸದಾಕಾಲ ಇರುತ್ತೆ. ತುಳಸಿಯನ್ನ ಅತೀ ಭಕ್ತಿ ಭಾವದಿಂದ ಪೂಜಿಸಿದ್ರೆ, ತುಳಸಿ ದೇವಿ ಸಂತುಷ್ಟಳಾದ್ರೆ ಆ ಮನೆಯಲ್ಲಿ ಎಲ್ಲಾ ರೀತಿಯಾದ ಶುಭ ಕಾರ್ಯಗಳು ನಡೆಯುತ್ತವೆ.
ಸಕಾರಾತ್ಮಕತೆ ಹೆಚ್ಚಾಗಿ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ಹೊರಟು ಹೋಗುತ್ತೆ. ಮನೆಯ ಅಂಗಳದಲ್ಲಿ tulasi ಇಟ್ಟಿದ್ದೇ ಆದಲ್ಲಿ ಮನೆಯಲ್ಲಿರುವ ಅನೇಕ ವಾಸ್ತುದೋಷಗಳು ನಿವಾರಣೆಯಾಗುತ್ತವೆ. ಮನೆಯಲ್ಲಿ ಏನೇ ಹಣದ ಸಮಸ್ಯೆ ಇದ್ರೂ ಕೂಡ ಅದೆಲ್ಲವೂ ಹೋಗಿ ಮನೆಯಲ್ಲಿನ ಆರ್ಥಿಕ ಸ್ಥಿತಿಯಲ್ಲಿ ಬದಲಾವಣೆಗಳಾಗುತ್ತೆ. ಮನೆಯಲ್ಲಿ ಎಂದಿಗೂ ಒಣಗಿದ ತುಳಸಿ ಗಿಡವನ್ನ ಇಟ್ಕೊಳ್ಳೇಬಾರದು. ಮನೆಯಲ್ಲಿರುವ ತುಳಸಿ ಗಿಡಕ್ಕೆ ಪ್ರತಿದಿನ ನೀರು ಹಾಕಿ ಅದನ್ನ ಒಣಗದಂತೆ ನೋಡ್ಕೊಳ್ಬೇಕು. ಒಂದ್ ವೇಳೆ ನಿಮ್ಮ ಮನೆಯಲ್ಲಿರುವ ತುಳಸಿ ಗಿಡ ಒಣಗ್ತಾ ಇದ್ರೆ ಅಥವಾ ಒಣಗಿದ್ರೆ ಆ ಗಿಡವನ್ನ ಮನೆಯಲ್ಲಿಟ್ಕೊಳ್ದೆ ಯಾವ್ದಾದ್ರೂ ನದಿ, ಕೆರೆ ಅಥವಾ ಬಾವಿಗೆ ಹಾಕ್ಬೇಕು. ಒಣಗಿದ ತುಳಸಿ ಗಿಡವನ್ನ ಮನೆಯಲ್ಲಿಟ್ಕೊಂಡ್ರೆ ಅದನ್ನ ಅಶುಭ ಅಂತ ಹೇಳಲಾಗುತ್ತೆ. ಇದರಿಂದ ಮನೆಯಲ್ಲಿರೋರ್ಗೆ ತೊಂದರೆ ಹೆಚ್ಚಾಗುತ್ತೆ ಹಾಗೂ ಮನೆಯಲ್ಲಿ ನಕಾರಾತ್ಮಕತೆಯಿಂದ ಮನೆ ಮಂದಿಯ ಮೇಲೆ ಅದರ ಪರಿಣಾಮ ಹೆಚ್ಚಾಗುತ್ತೆ. ನಿಮ್ಮ ಮನೆಯಲ್ಲಿರುವ ತುಳಸಿ ಗಿಡ ಒಣಗಿದ್ದು ಅದನ್ನ ನೀವು ತೆಗೆದು ಕೂಡಲೇ ತುಳಸಿ ಗಿಡ ನೆಡಬೇಕು. ತುಳಸಿ ನೆಟ್ಟಂತಹ ಪಾಟ್ ಖಾಲಿ ಬಿಡಬಾರದು. ಆ ಗಿಡ ಹೋಗ್ತಾ ಇದ್ದ ಹಾಗೆ ಮತ್ತೊಂದು ಗಿಡವನ್ನ ತಂದು ನೆಡಬೇಕು. ತುಳಸಿ ಗಿಡದಲ್ಲಿ ಔಷಧೀಯ ಗುಣಗಳಿರುತ್ತವೆ. ಆಯುರ್ವೇದ ಶಾಸ್ತ್ರದಲ್ಲಿ ತುಳಸಿ ಗಿಡವನ್ನ ಸಂಜೀವಿನಿ ಸಮಾನವಾಗಿ ನೋಡಲಾಗುತ್ತೆ. ತುಳಸಿ ಗಿಡದಲ್ಲಿ ಎಷ್ಟೋ ರೋಗಗಳನ್ನ ಗುಣಪಡಿಸುವ ಹಾಗೂ ರೋಗಗಳು ಬಾರದೇ ಇರೋ ಹಾಗೆ ತಡೆಯುವಂತಹ ಗುಣಗಳಿವೆ. ಮನೆಯಲ್ಲಿ ತುಳಸಿ ಗಿಡ ಇದ್ರೆ ಅದರಿಂದ ಬರುವಂತಹ ಸುಗಂಧದ ಗಾಳಿ ಮನೆಯ ವಾತಾವರಣವನ್ನ ಸ್ವಚ್ಛವಾಗಿಡುತ್ತೆ. ಗಾಳಿಯಲ್ಲಿ ಹಾರಾಡುವ ಅನೇಕ ಕ್ರಿಮಿಕೀಟಾಣುಗಳು ಈ ತುಳಸಿ ಗಿಡದ ಸುಗಂಧದಿಂದ ಸಾಯುತ್ವೆ. ಪ್ರತಿದಿನ ತುಳಸಿಯ ಒಂದು ದಳವನ್ನ ತಿನ್ನೋದ್ರಿಂದ ಅನೇಕ ಲಾಭಗಳಿವೆ. ತುಳಸಿಯ ವಾಸನೆ ನಮ್ಮನ್ನ ಅನೇಕ ರೋಗಗಳಿಂದ ಬಚಾವ್ ಮಾಡುತ್ತೆ. ತುಳಸಿ ದಳವನ್ನ ಸೇವನೆ ಮಾಡಿದ್ರೆ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ನಮಗೆ ಬರುವ ಸಾಮಾನ್ಯ ಜ್ವರದಿಂದ ಈ ತುಳಸಿ ದಳ ರಕ್ಷಿಸುತ್ತೆ. ಹವಾಮಾನ ಬದಲಾವಣೆಯಾಗುವ ಸಮಯದಲ್ಲಿ ಅನೇಕ ಸಣ್ಣ ಪುಟ್ಟ ರೋಗಗಳು ಮನುಷ್ಯನಲ್ಲಿ ಕಾಣಿಸಿಕೊಳ್ಳುತ್ತವೆ. ಈ ಒಂದು ತುಳಸಿ ದಳದ ಸೇವನೆಯಿಂದ ಆ ರೋಗಗಳಿಂದ ನಾವು ಬಚಾವಾಗಬಹುದು. ಆದ್ರೆ ತುಳಸಿ ಆರೋಗ್ಯಕರವಾದದ್ದು ಅಂತ ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸಬಾರದು. ನಿಯಮಿತವಾಗಿ ತುಳಸಿ ಸೇವನೆಯನ್ನ ಮಾಡಬೇಕು. ಹಿಂದೂ ಸಂಸ್ಕೃತಿಯಲ್ಲಿ ಪ್ರತಿನಿತ್ಯ ಮಹಿಳೆಯರು ತುಳಸಿಗೆ ಪೂಜೆ ಮಾಡಿ ನೀರು ಹಾಕಿದ್ರೆ ಮನೆಗೆ ಒಳ್ಳೇದಾಗುತ್ತೆ ಅನ್ನೋ ಪ್ರತೀತಿ ಇದೆ. ಈ ವಿಡಿಯೋದಲ್ಲಿ ತುಳಸಿಯ ಬಗ್ಗೆ ಅನೇಕ ವಿಚಾರಗಳನ್ನ ನಾವು ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ನಿಮ್ಮ ಮನೆಯಲ್ಲಿ ತುಳಸಿ ಇದ್ರೆ ಈ ಎಲ್ಲಾ ವಿಷಯಗಳ ಬಗ್ಗೆ ನೀವು ಕಾಳಜಿ ತಗೊಳ್ಳಿ. ತುಳಸಿ ಮಾತೆಯ ಆಶೀರ್ವಾದ ನಮ್ಮ ಎಲ್ಲ ವೀಕ್ಷಕರ ಮೇಲೆ ಸದಾ ಇರಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.